ನಮಸ್ಕಾರ ಸ್ನೇಹಿತರೆ, ನಾನು ಮುನಿರಾಜ್. ನಾನು ಈಗ ಕುಜದೋಷದ ಬಗ್ಗೆ ವಿವರಣೆಯನ್ನು ನೀಡಲು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಏಕೆಂದರೆ ನಾನು ಈಗಾಗಲೇ 2-3 ವಿಡಿಯೋವನ್ನು ಮಾಡಿ ನನ್ನ ಚಾನಲಾದ D2D ಮುನಿಯಲ್ಲಿ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಆದರೆ ಅದನ್ನು ಯಾರೂ ವೀಕ್ಷಣೆ ಮಾಡುತ್ತಿಲ್ಲ. ಏಕೆಂದರೆ ಕುಜದೋಷ ಅನ್ನೋದು ಮದುವೆಯ ಬಗ್ಗೆ ಇರುವುದೊಂದು ತಿಳಿದುಕೊಂಡಿದ್ದಾರೆ. ಅದು ತಪ್ಪು ಭಾವನೆ. ಮದುವೆಯ ಬಗ್ಗೆನೂ ಕುಜದೋಷ ಇದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಮಹಾನ್ ದುಷ್ಟ ದುಷ್ಟ ಕೆಲಸಗಳು ಮತ್ತು ಏನು ಕೊಲೆ, ಬೆದರಿಕೆ, ಜೈಲುವಾಸ ಮುಂತಾದ ತೊಂದರೆಗಳಿಗೆ ಕುಜನೇ ಕಾರಣಕರ್ತನಾಗಿರುತ್ತಾರೆ. ಯಾಕಂದರೆ ನಾವು ಮನುಷ್ಯರು ನಮ್ಮ ಜಾತಕವನ್ನು ನೋಡಿ ಶನಿದೇವನು, ರಾಹು, ಕೇತುಗಳ ಇವರ ಸಮಸ್ಯೆಗಳನ್ನು ಆಲಿಸುತ್ತೇವೆ ಮತ್ತು ಸರ್ಪದೋಷವನ್ನು ತಿಳಿದುಕೊಳ್ಳುತ್ತೇವೆ. ಮಿಕ್ಕಿದ್ದನ್ನು ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಒಬ್ಬ ವ್ಯಕ್ತಿಯು ಮನೆಯನ್ನು ಕಟ್ಟುವ ಯೋಗ, ಹಣ ಸಂಪಾದನೆ, ಉದ್ಯೋಗ, ಮದುವೆ, ಸಂತಾನ, ಭೂಮಿಯ ಭಾಗ್ಯ. ಏಕೆಂದರೆ ಭೂಮಿ ಪುತ್ರನಾಗಿರುವ ತಂದೆ ಸುಬ್ರಹ್ಮಣ್ಯ ಸ್ವಾಮಿಯು ಕುಜದೇವನು. ಕುಜದೇವನ ಕಣ್ಣುಗಳು ಕೆಂಪಾಗಿರುತ್ತವೆ, ಮುಂಗೋಪಿಯಾಗಿರುತ್ತಾನೆ, ಕೋಪವು ಅತಿಯಾಗಿ ಇರುತ್ತದೆ. ಒಳ್ಳೆಯ ಗ್ರಹದಲ್ಲಿ ಸ್ಥಿತನಾಗಿದ್ದರೆ ಕುಜದೇವನು ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡುತ್ತಾನೆ. ಕುಜದೇವನು ಮೇಷರಾಶಿಯಲ್ಲಿ ತ್ರಿಕೋಣವಾಗಿ ಮತ್ತು ಮೇಷರಾಶಿಯಿಂದ 4ನೇ ಮನೆ, 7ನೇ ಮನೆ ಮತ್ತು 8ನೇ ಮನೆಯನ್ನು ವೀಕ್ಷಣೆ ಮಾಡುತ್ತಾರೆ. 4ನೇ ಮನೆ ಅಂದರೆ ವಾಹನ, ಭೂಮಿ, ವ್ಯವಹಾರ, ಉದ್ಯೋಗ, ಹಣಕಾಸು ಎಲ್ಲವೂ. 7ನೇ ಮನೆ ಅಂದರೆ ಮದುವೆಯ ಸ್ಥಾನ. 8ನೇ ಮನೆ ಮಂಗಳ ಸ್ಥಾನ ಅಂದರೆ ಸೌಭಾಗ್ಯವತಿಯಾಗಿರುವುದನ್ನು ವೀಕ್ಷಣೆ ಮಾಡುತ್ತಾನೆ. ಮರಣ, ಅನೇಕ ತೊಂದರೆಗಳು ನಿವಾರಣೆ ಬರುವುದು 8ನೇ ಮನೆಯಿಂದಲೇ. ಕುಜದೇವನು ಸಕಲ ಸೌಕರ್ಯವನ್ನು ಮಾಡಿಕೊಡುವ ಒಬ್ಬ ದೇವ. ಅವರನ್ನು ನೀವು ಮರೆತು ಬೇರೆ ಎಲ್ಲ ರೀತಿಯಲ್ಲಿ ನೋಡಿ ಶಾಪದೋಷ, ಸರ್ಪದೋಷ, ಶಾಪಗಳು ಅಂತ ಹುಡುಕ್ತಾ ಇರ್ತೀರ. ಮೇಯ್ನಾಗಿ ಕುಜದೇವನಿಗೆ, ಸುಬ್ರಹ್ಮಣ್ಯ ಸ್ವಾಮಿಗೆ ಶಾಂತಿ ಮಾಡಿಸಿ ಸಮಾಧಾನ ಮಾಡಿಸಿದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ಇಷ್ಟಾರ್ಥವೂ ಸಿದ್ಧಿಯಾಗುತ್ತದೆ. ಗಜವಜನ ಗಜಮುಖನ ಸಹೋದರನಾಗಿರುವ ಸುಬ್ರಹ್ಮಣ್ಯೇಶ್ವರನು ವರಸಿದ್ಧಿ ವಿನಾಯಕನು ವರವನ್ನು ಯಾವ ರೀತಿಯಲ್ಲಿ ನೀಡುತ್ತಾನೆ, ವರಸಿದ್ಧಿ ವಿನಾಯಕನನ್ನು ಪೂಜಿಸಿ ಸುಬ್ರಹ್ಮಣ್ಯ ದೇವರನ್ನು ಆರಾಧಿಸಿದರೆ ನಿಮ್ಮಲ್ಲಿ ಇರುವ ದೋಷಗಳು ಯಾವೆಂದರೆ ಮದುವೆ, ಸಂತಾನ, ಭೂಮಿ, ಉದ್ಯೋಗ ಮತ್ತು ಶತ್ರುಗಳು, ಸಂಬಂಧಿಕರು ಮತ್ತು ಮೂಲ ಸೌಕರ್ಯಗಳಿಗೆ ಇದೆಲ್ಲ ಕಾರಣಕರ್ತನಾಗಿರುವುದು ಕುಜದೇವನು. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ. ಮತ್ತೆ ನಾನು ಕೆಲವು ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಹಾಕುತ್ತೇನೆ, ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ನೀವು ನನ್ನ ಚಾನಲ್ ಆದ D to D Muni ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ನಿಮಗೆ ಪ್ರತಿಯೊಂದು ನಿಮಗೆ ತಲುಪುತ್ತದೆ. ಪರಿಹಾರಗಳು ತಿಳಿದುಕೊಳ್ಳಿ, ನಿಮ್ಮಲ್ಲೇ ನೀವು ಪರಿಹಾರವನ್ನು ಮಾಡಿಕೊಳ್ಳಿ. ಯಾವುದೇ ಹಣ ವ್ಯಯ ಮಾಡಿಕೊಂಡು ಮಾಡುವ ಕೆಲಸಗಳಲ್ಲ, ನೀವು ನೀವೇ ಮಾಡಿಕೊಳ್ಳಬಹುದು. ಸಿಂಪಲ್ ಆಗಿರುತ್ತೆ, ಆದರೆ ಕಷ್ಟವಾಗಿರುತ್ತೆ. ಹಣಕಾಸಿನ ಜಾಸ್ತಿ ವ್ಯಯ ಆಗೋದಿಲ್ಲ. ಅನಾರೋಗ್ಯಕ್ಕೆ ಮೂಲ ಗುರಿ ಕಾರಕನು ಕುಜದೇವನು, ಅರ್ಥ ಮಾಡಿಕೊಳ್ಳಿ. ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಅಂಗವಿಕಲರಾಗಿ, ಮಕ್ಕಳಿಗೆ ಮಾತು ಬರದೆ, ಈ ರೀತಿಯೆಲ್ಲ ನಾನಾ ಕಾರಣಗಳಿಗೆ ಸಂಬಂಧಿತವಾದ ಕುಜದೇವನು. ದಯವಿಟ್ಟು ಈ ವಿಡಿಯೋವನ್ನು ನೋಡಿ ಮತ್ತು ಪ್ರಶ್ನೆಯನ್ನು ಕೇಳಿ, ಅದಕ್ಕೆ ಉತ್ತರವಾಗಿ ನಿಮ್ಮ ತೊಂದರೆಗಳು, ಪ್ರಶ್ನೆಗಳು ಉತ್ತರವನ್ನು ನಾನು ಕೊಡುತ್ತೇನೆ. ನಮಸ್ಕಾರ.